ಏ ಅದನ್ನ ಕೇಳತ್ತಲ್ಲ, ಕೇಳಲೇ ಅದರಲ್ಲ, ಅದ್ರ ನಂಬರ್ ಪ್ಲೇಟ್ ಇಲ್ಲ, ಫೈನ್ ಕಟ್ಟಿ ವಾಪಸ್.
ಮೊನ್ನೆ ಫೈನ್ ಕಟ್ಟಿದ್ದೀನಿ ಅದೇ ಸರ್ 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 ನೋಡಿ ಸರ್, ನಿಮ್ಮ ಸುಳ್ಳಲ್ಲ, ಮೊನ್ನೆ ಕಟ್ಟಿದ್ದೀನಿ ಸರ್, 2-3 ಸತ ಕಟ್ಟಿದ್ದೀನಿ ಸರ್.
ಅದು ಮೊನ್ನೆದಾಯ್ತು, ಈಗಿಂದ ಹೇಳ್ತಾರ.
ದುಡ್ಕೊಂಡು ತಿನ್ನೋರು ಹಿಂಗೆ ಮಾಡಿದ್ರೆ ಹೆಂಗೆ ಸರ್? ಸರ್ ಸುಳ್ಳಲ್ಲ ನಿಮ್ಗೆ ಇದು.
ನೆಕ್ಸ್ಟ್ ಕಟ್ಕೊತ್ಯಾ?
ಹಾಂ
ಸರಿ, ಪೇಮೆಂಟು ಏನು?
ಇದು ಪಾಲಿಸು ಹೋಗಿ ಹೋಗಿ ಪೇಂಟ್ ಮಾಡೋಕ.
ಇದು ಪಾಲಿಶು.
ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ram dk channel ಅಂತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದೆ ಅನ್ಕೊಂತೀನಿ. ಚೆನ್ನಾಗಿರಿ. ಹಾಗೆ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೋರಿ ಗುರು. ಗುರು ಇವತ್ತು porter Rapido Uber ಎಲ್ಲ ಆನ್ ಮಾಡಿಟ್ಟಿದ್ದೆ. ಬಿತ್ತು ಫಸ್ಟ್ ಬಿದ್ದಿದ್ದೆ ರ್ಯಾಪಿಡೋ. ಅದಕ್ಕೆ ಸೀದಾ ಎತ್ಕೊಂಡು ಕಸ್ಟಮರ್ ಹಿಂದ್ಗಡೆ ಇದ್ದಾರೆ, ಹತ್ತಿಸ್ಕೊಂಡಿದ್ದೀನಿ. ಪಿಕಪ್ ಮಾಡ್ಕೊಂಡು ಈಗ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇನ್ನೂ ಕರೆಕ್ಟಾಗಿ 12 ಕಿಲೋಮೀಟ್ರ್ ಇದೆ. ಈಗ ಕರೆಕ್ಟಾಗಿ ಎಷ್ಟಿದೆ ಗೊತ್ತಾ? 10 ಕಿಲೋಮೀಟ್ರ್ ಇದೆ. 2 ಕಿಲೋಮೀಟ್ರ್ ಬಂದಿದ್ದೀನಿ. ಸರಿ, ಅಲ್ಲಿ ಹೋಗ್ಬಿಟ್ಟು ಡ್ರಾಪ್ ಮಾಡಿ ಎಷ್ಟು ಕಂಟೆಂಟ್ಗೆ ಸಿಗೋಣ. ಓಕೆ, ಉಬರ್ ಬಿದ್ದಿದೆ, ಉಬರ್ ಮಾಡ್ತಾ ಇದ್ದೀನಿ ಈಗ. ಬಿತ್ತು HSR ಲೇಔಟಿಗೆ ಬಿದ್ದಿದೆ. ಅಪಾರ್ಟ್ಮೆಂಟ್ ಒಳಗಡೆ ಬಂದೀವಿ ಈಗ. ಸೀದಾ ಈಗ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು ಗುರು. ಹೋಗೋಣ ಬನ್ನಿ. ಟಿನ್ ಟಿನ್ ಟಿನ್. ಏನು ಗುರು ಆರ್ಡ್ರ್ ಬೀಳ್ತಾ ಇಲ್ಲ ಇವತ್ತು, ತಲೆ ಕೆಟ್ಬಿಟ್ಟಿದೆ ನನ್ನಂದ್ರು. 1000 ಮಾಡ್ಕೊಂಡು ಹೋದ್ರೆ ಏನೋ ಒಂದು ಅಡ್ಡಿ ಇಲ್ಲ, ಇಲ್ಲ ಇಲ್ಲ ಚಪ್ಪರ ಆಗ್ಬಿಡ್ತೀವಿ ನಾವು. ಬಲೆ ಕಿಲಾಡಿ ಗುರು.
4112, 4112, 4112.
ಕ್ಯಾ ಭಯ್ಯ? 4112.
इसे लेके जाना।
ಹಾಂ okay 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 sir.
<laughs> गलत।
कैसे जाने का भैया? ऐसा जाने का?
हाँ। ओ wait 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 wait, मेरी है। One second.
ಏನೋ ಮರ್ತಾನೆ ಗುರು, ಏನೋ ಮರ್ತಿದ್ದಾನೆ ನಮ್ಮ ಅಣ್ಣ. Slipper slipper slipper. Okay जाने का भैया?
इधर से आउट कर सकते हैं।
किधर से?
आगे से।
आगे से आउट. ಲೊಕೇಶನ್ ಇದೆ ಬಂದು ಲೊಕೇಶನ್. ಓಕೆ ಗುರು, ಬಿದ್ದಿತ್ತು ಆರ್ಡ್ರು. ಸೀದ್ ಸೀದಾ ಈಗ ಎಲ್ಲೋಗೋದು ಗೊತ್ತಾ? ಉಬ್ಬರ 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 ಇದು ಮಾಡೋದು. ಬಿತ್ತ ಆಯಿತು, ಡ್ರಾಪ್ ಮಾಡಿದೆ. ಈಗ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಿ ಎಲ್ಲ ಹೋಗ್ತಾ ಇದ್ದೀನಿ. ಈಗ ಕರೆಕ್ಟಾಗಿ ಆರ್ಡ್ರ್ ಬೀಳಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಫೋಟೋ ಮಾಡೋಣ ತಡಿ ಗುರು. ಫಸ್ಟು ಮೇನ್ ಫೋಟ್ರ್ ನಮಗೆ ಹೆಲ್ಪು ದೊಡ್ಡದಾಗೆ ಬೀಳ್ತಾವೆ. ಈ ಕಡೆ ಬಂದೀನಿ ಬೊಮ್ಮನಹಳ್ಳಿ. ಈಗ ಹೋಗ್ತಾ ಇದೀವಿ, ಹೋಗೋಣ ಬನ್ನಿ. ಫೋಟೋರನ್ನು ತೊಗೊಂಡು ಸಾಮಾನು ಇಲ್ಲಿ ಮಾಲಲ್ಲಿ ಬಿದ್ದಿದೆ, ಇದು ಕೋರಮಂಗಲ ಮಾಲಲ್ಲಿ. ಕರೆಕ್ಟಾಗಿ ತೊಗೊಂಡ್ಬಿಟ್ಟು ಹೋಗೋದು. ಫೋಟೋ 74ನ ಇಷ್ಟಪಟ್ಟಿದ್ದ. ಸರಿ ಸಿಗೋಣ ಗುರು, ತೊಗೊಂಬರ್ತೀನಿ ಮಾಲ್. ಇದು ಡಬಲ್ ಸ್ಟ್ಯಾಂಡ್ ಹಾಕ್ಬೇಕು ಇದಕ್ಕೆಲ್ಲ. ಬಿತ್ತು ಬಿತ್ತಂದ್ರೆ ಹುಚ್ಚಾಗ್ಬಿಡ್ತೈತೆ, ಬೀಳಲ್ಲ. ಎಲ್ಲಿ ಹಗ್ಗ ಹಿಗ್ಗನೇ ಇಲ್ಲ, ತಲೆ ಕೆಟ್ಟುಬಿಡುತ್ತೆ. ಆಗಲ್ಲ ಊರಿಗೂ ಹಿಂಗೆ ಕಟ್ಬೇಕು ಈಗ. ಸುಮ್ಮನೆ ತೊಗೊಂತೀನಿ ಗುರು ನಾ ಇವನ್ನೆಲ್ಲ ತಲೆಬ್ಯಾನಿನ. ಕ್ಯಾನ್ಸಲ್ ಆಗಿದ್ರೆ ಕ್ಯಾನ್ಸಲ್ ಆಗ್ಬಿಡ್ತೈತಾನೆ. 4 ಕಿಲೋಮೀಟ್ರ್ ಇದೆ ಗುರು, ಯಾವ ನೀ ಕಷ್ಟಪಡ್ತಾನ. ಪಟ್ಟನ್ ಮುಗಿಸಂತ ತಡಿಯಪ್ಪ, ಸುಮ್ಮನೆ ಯಾಕೆ. ಇದಕ್ಕೇನಾಯ್ತು ಹಗ್ಗಕ್ಕೆ? ಹಿಂಗೆ ಕಟ್ಟಂತ ತಡಿಯಪ್ಪ, ಒಂದು ಆ ಕಡೆ ಒಂದು ಈ ಕಡೆ, ಮತ್ತೆ ಯಾಕೆ ಸುಮ್ಮನೆ. ಹಗ್ಗ ಚೆನ್ನಾಗಿರುತ್ತೆ ಗುರು ಇವೆಲ್ಲ. ಹೇಗೈತಲ್ಲ ಮಾರ. ಆಗಿದೆ, ಏನೋ ಒಂದು ಮಾಡಿದ್ದೀನಿ. ಈಗ ಲೊಕೇಶನ್ ನೋಡೋಣ. ಒಳಗಡೆ ಹೋಗ್ಬೋದು.
Head southwest toward Hosur Main Road.
ಜೈ ಬಜರಂಗ. ಅಮ್ಮ ಥೂ, ಎಲ್ಲ ಕಣ್ಣು ಗಲೀಜಮ್ಮ. ಸೊ ನನಗೆ ತಲೆ ಕೆಟ್ಟು ಬಿಡ್ತಾರಲ್ಲ ಅವರು. ತರಸ್ಲೆ ಒಂದು ಹಾಫ್ ಆನ್ ಅವರ್ ಆಯಿತು. ಓ ಬಾರಯ್ಯೋ, ಯಾಕ್ರಯ್ಯ ನಮ್ಗೆ ಹಿಂಗೆ ಮಾಡ್ತೀರಾ ಎಲ್ಲ ಟೈಮಲ್ಲೂ? ಇಲ್ಲ ಅಂತೂ ಇಂತೂ ತೊಗೊಂಡ್ವಿ, ತೆಗೆದ್ವಿ. ಈ ಕಡೆ ಹೋಯ್ತು ಅನ್ಕೊಂಡೆ ಗುರು. ಗುರು ಆರ್ಡ್ರ್ ಬಂತು. ಫೋಟರ್ ಗುರು ಫೋಟರ್. ಯಾರಲ್ಲಿ ಅವರೆಲ್ಲ ಇಂಥವು ಇಂತಿಂಥವು ಬುಕ್ ಮಾಡಿ ನಮ್ಮ ತಲೆ ತಿಂತಾರ. ಬೈಕಲ್ಲಿ ಹುಷಾರಾಗಿದ್ದು. ಏನು ಗುರು ಎಷ್ಟು ಸಮಯ? ಅಮೌಂಟ್ ಕೊಡ್ರಿ ಮಾರ ನಮಗೆ. ಬ್ರೆಡ್ಡಾ? ಓ ಬ್ರೆಡ್ಡು.
ಜ್ಯೂಸ್ ಕೊಟ್ಟಾಯ್ತು. ಕೇಳಬೇಕು ನೀವು ಫಸ್ಟು. ಎಷ್ಟಣ್ಣ? ಹಾಂ,
74 ಅಣ್ಣ, 74 ಮಾಡಿದ.
74.
ನಡಿ ಜೂಟ್ ಜೂಟ್ ತಗೊಂಡು ಪಟ್ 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 ಪಟ್. ಹೋ ಅಷ್ಟೊತ್ತಿಗೆ ಬರೋಷ್ಟೇ ಟ್ರಾಫಿಕ್ ಆಗ್ಬಿಡ್ತಲ್ಲ ಗುರು. ಸರಿ ಬಿಡು, ಏನು ಮಾಡೋಕ್ಕಾಗಲ್ಲ. ಒಂದು ಎರಡು ಮಾಡಿದೆ ನೋಡ್ರಿ, ಹಗ್ಗ ಹಿಂಗೆ ಇಟ್ಟೆಂತು ತೆಗಿಬೇಕು ಪಟ್ ಪಟ್ಟು. ಸರಿ ಗುರು, ಸಿಗೋಣ. ಇದು ಏನು ಗುರು ಇದು ಒಂಥರ ದಿಂಬು ದಿಂಬಿದ್ದಂಗಿದೆ. ಲೊಕೇಶನ್ ಹಾಕಿದ್ದಾರೆ, ಹಿಂಗೆ ಇಟ್ಕೊಳೋಣ. ಕರೆಕ್ಟಾಗಿ ಇಲ್ಲಿ ಬರಬಾರ್ದು ಅದು. ಎಷ್ಟು ಕಿಲೋಮೀಟ್ರ್ ಆಗಿದೆ? ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗುರು. ಥೋ ಬ್ಯಾಟ್ರಿ ಹಾಕಿಸ್ಬೇಕು ಗುರು ಇದಕ್ಕೆ. ಯಾಕನೋ ಏನೋ ಕರೆಕ್ಟಾಗಿ ಯೂಸ್ ಆಗ್ತಾಯಿಲ್ಲ. 5.9 ಕಿಲೋಮೀಟ್ರ್ ಇದೆ. 6 ಕಿಲೋಮೀಟ್ರ್ ಹಿಡಿದು ಬಿಡು ಕರೆಕ್ಟಾಗಿ. ಹಾಂ
ಸರಿ, ಪೇಮೆಂಟು ಏನು ಆನ್ಲೈನ್ ಆಗಿದೆಯಾ?
ಹ್ಞೂ ಸರಿ ಸರ್, ಆಗಿದೆ.
ಹಾಂ,
1 ರೂಪಾಯಿ ಅಷ್ಟೇ ಆಗಿದೆ ಬಿಡು. ಹಾಂ
ತಗೊಳ್ಳಿ ತಗೊಳ್ಳಿ.
ಓಕೆ ಸರ್, ಓಕೆ. ಹಾಂ ಗುರು ಆರ್ಡ್ರ್ ಬಿತ್ತು. ಆರ್ಡ್ರ್ 1 ರೂಪಾಯಿ ಇಂತ್ರ 20 ರೂಪಾಯಿ ಕೊಟ್ರು ಅವ್ರು ನಮಗೆ, ಅದೇ ಖುಷಿಗೆ. ಈಗ ಹೋಗೋಣ ಬನ್ನಿ, ಬೇರೆ ಆರ್ಡ್ರ್ ಯಾವ್ದಾರ ಬೀಳುತ್ತೆ ಅಂತ. ಈಗ porter ಎಷ್ಟಾಗಿದೆ ಗೊತ್ತಾ ಸರ್? 183 ರೂಪಾಯಿ ಆಗಿದೆ ಗುರು. ರ್ಯಾಪಿಡೋ ಅದರಲ್ಲಿ ಒಂದು ಕರೆಕ್ಟಾಗಿ ಒಂದು 100 ರೂಪಾಯಿನ ಆಗಿರ್ಬೋದು ಗುರು. ಲೇಟಾಗಿ ಬಂದಿದ್ದೀನಿ ಗುರು. ಗುರು ದೊಡ್ಡದಾಗಿ ಆರ್ಡ್ರ್ ಬಿದ್ದಿದೆ, 374 ಮಸ್ತಾಗಿ ಬಿದ್ದಿದೆ ಗುರು. ಹೋಗೋಣ, ಮಸ್ತಾಗಿ ಬಿದ್ದಿದೆ ಆರ್ಡ್ರು 374. ಏನಿದೆ ಮೆಟಲ್ ಗೊತ್ತಾಗುತ್ತೆ ಗುರು, ಇಲ್ಲೊಂದು ತೇರು ಎಳೆದು ಬಿಡುತ್ತೆ, ತೊಗೊಂಡು ಹೋಗೋದು ತುಂಬ ವಜ್ಜಿ. ದೊಡ್ಡದಾಗಿದ್ರೆ ಬಾಕ್ಸು. ಆಮೇಲೆ ಖುಷಿ ಎಲ್ಲ ಹೀಗೆ ಆಗುತ್ತೆ. ಇಲ್ಲೇ ಐತಿ ಲೊಕೇಶನು, ಇಲ್ಲೇ ಹಚ್ಚನ ಇದೇನಣ್ಣ?
अमाउंट वही देता है।
ಹಾಂ, ಅಮೌಂಟ್ ಹೋಗಿದ್ದೈತೆ, ಓಕೆ. ಹಾಂ, ಕ್ಯಾಮ್ರಾ ಸರ್. ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಇದೆ ನಮ್ಮದು ಗುರು. ಇದು ಎಲ್ಲಿರ್ಬೋದು ಗುರು, ಇದು ಕಟ್ಟಣ 5 ನಿಮಿಷ ಕಟ್ಟಿಬಿಡ್ತೀನಿ ನೋಡಿ. ದೊಡ್ಡದಾಗೈತಿ, ತಡಿ ಇದು ಮಾಡ್ಕೊಂಬಿಡೋಣ ಫಸ್ಟ್. ಓಕೆ, ಮೆಟ್ರಲ್ ನಮ್ಮ ಕಡೆ ಬಂತು. ಎಷ್ಟು ಕಿಲೋಮೀಟ್ರ್ ಆಗುತ್ತೆ? 25 ಕಿಲೋಮೀಟ್ರ್ ಆಗೈತೆ ಗುರು. ಓ ಜಿಗಣಿ ನಮ್ಮ ಸೈಡಾ? ಹ್ಞೂ, ಓಕೆ ಓಕೆ ಓಕೆ. 1 ಅವರ್ ಆಗುತ್ತೆ ಹೋಗಕ್ಕೆ. ಕಟ್ಟು ಬಿಡೋಣ, ಚೆನ್ನಾಗಿ ಕಟ್ಕೊಂಡು ಹೋಗೋಣ. ಇದನ್ನ ಕಟ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಕಾಣಲ್ಲ ಅನ್ಸುತ್ತೆ ನಿಮಗೆ, ಚೆನ್ನಾಗಿ ಕಟ್ಟಿದ್ದೀನಿ ಈ ಸಲ, ಬೀಳಂಗಿಲ್ಲ. ಈಗ ಕರೆಕ್ಟಾಗಿ 27 ನಿಮಿಷ. ಚಂದಾಪುರ ಕಡೆ ಹೋಗೋದು ಈ ರೂಟು. ಚಂದಾಪುರ ಕಡೆ ಹೋಗಿ ಕೊಟ್ಬಿಟ್ಟು 374 ರೂಪಾಯಿ ಇಸ್ಕೊಂಡು, 377 ರೂಪಾಯಿ ಇಸ್ಕೊಂಡು, 377 ಇಸ್ಕೊಂಡು ಸೀದಾ ಬರೋಣ. ಮತ್ತೆ ಯಾವ್ದು ಬೀಳುತ್ತೆ ನೋಡೋಣ. ಚೆನ್ನಾಗಿ ಬಿತ್ತು ಗುರು ಆರ್ಡ್ರ್, ತುಂಬ ಇಷ್ಟ ಆಯ್ತು. ಕೋರ್ಮಂಗ್ಲಕ್ಕೆ ಬಂದಿದ್ದಕ್ಕೆ ಸ್ವಲ್ಪ ಸಾರ್ಥಕ ಆಯ್ತು. ಎಲ್ಲ ಚಿಕ್ಕ ಚಿಕ್ಕ ಬೀಳ್ತಾ ಇದ್ವು ಈಗ, ಆವಾಗ ಆಗಲೇ ಅಂದ್ರೆ ತೊಗೊಂತಾನೆ ಇದ್ದೆ ಚಿಕ್ಕ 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 ಎಲ್ಲ ತಲೆ ಕೆಡಿಸೋಲಿಲ್ಲ.
ಈಗ ದೊಡ್ಡದು ಬಿದ್ದಿದ್ದೆಲ್ಲ ತುಂಬ ಖುಷಿ ಆಯ್ತು. ಊಟ ಗೀಟ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದೀನಿ. ಈಗ ಹೊರಗಡೆ ಸೀದಾ ರ್ಯಾಪಿಡೋ ಮಾಡೋದು ಇವತ್ತು 1,000 1,500 ಮಾಡ್ಬೇಕು ಗುರು. ಪ್ರಾಬ್ಲಮ್ ಇದೆ ಗುರು, ಅದ್ರ ಸಂಬಂಧ ಮಾಡೋಣ ಬನ್ನಿ. ಓಕೆ, ಸಿಗೋಣ ನೆಕ್ಸ್ಟ್ ಡೇ. ಮನೆಗೇನೆ ಏನಿಲ್ಲ ಗುರು ಅಲ್ಲಿ, ಇದು ಒಂದೇ ಮನೆ ಇರೋದು. ಇದೇ ಮನೆ ಕಡೆ ಕೊಡ್ಬೇಕನ್ನ. ಓ ಹೌದು, ಹೊಸ ಮನೆ ಅಲ್ಲ, ಮನೆದೇನೋ ಮೆಟಲ್ ಇರ್ಬೋದು ಇದು ಒಳಗಡೆ. ಫೋನ್ ಹಚ್ಬಿಟ್ಟು ಅಮೌಂಟ್ ಇಸ್ಕೊಂಡು ಜೂಟಾಗನ. ಏನು ಗುರು ಈ ಥರ ಇದೆ ಮನೆ, ಚೆನ್ನಾಗಿದೆ, ಇಷ್ಟ ಆಯಿತು. ಫೋನ್ ಹಚ್ಚಂಬಾರಪ್ಪ. ಹಲೋ
ಹಾಂ ಸರ್, ಹೇಳಿ ಸರ್.
ಸರ್, ಇದು ಮೆಟಲ್ ಬಂದಿತ್ತು ಸರ್ ಪೋಟ್ರಿಂದ.
ಮೆಟಲ್ ಹಾಂ ಇಲ್ಲೇ ಬಿಲ್ಡಿಂಗ್ ಇದ್ದೀರಾ?
ಹಾಂ ಸರ್,
ಇಲ್ಲೇ ಇಲ್ಲಿ ಮೇಲ್ಗಡೆ ಬರ್ತೀನಿ ಇಲ್ಲೇ.
ಓಕೆ ಬನ್ನಿ ಬನ್ನಿ. ಗುರು ಗುರು ಆಯಿತು, ಇದು ಒಂದು ಆರ್ಡ್ರ್ ಮಾಡೋಣ. ದೊಡ್ಡದಾಗಿ ಇನ್ನೊಂದು ಯಾವುದೋ ಒಂದು ದೊಡ್ಡದಾಗಿ ಬುಳ್ಳಿ ಅನ್ಕೊತೀನಿ. ನೈಟ್ ಗುರು, ನೈಟ್ ನೀನು ಏನಾದ್ರು ಸಿಟಿ ಕಡೆ ಹೋಗ್ಬಿಟ್ಟೆ ಎಂತಿಂತ ಬೀಳ್ತಾ ಗೊತ್ತಾ? ಮೊನ್ನೆ ಗುರು ಹೆಂಗೆ ಬೀಳ್ತಾ ಇದ್ದು ಗೊತ್ತಾ ಪೋಟ್ರು ನನಗೆ. ಥೂ, ನಾನೇ ಎತ್ತದು ಇಲ್ಲ ಏನಿಲ್ಲ, ಎತ್ತನೇ ಇಲ್ಲ ಕರೆಕ್ಟಾಗಿ. ಎಲ್ಲಿ ನಮ್ಮ ಏರಿಯಾ ಕಡೆ ಬಿಡ್ತಾನಂತ ನನಗೆ ಭಯ. ಹಿಂಗೆ ಏನು ಗುರು ಇದು, ಏನಾಯ್ತು ಗುರು? ನೈಟ್ ಸರಿಯಾಗಿ ಬೀಳ್ತಾವೆ, ನೈಟು ನಿಲ್ಬೇಕು ಗುರು ಪೋಟ್ರಿಗೆ. ನೈಟ್ ಮಾಡಕ್ಕೆ ಕುಂತ್ರೆ ಮಸ್ತ್ ದುಡ್ಡು ಮಾಡ್ಕೋಬೋದು ಆರಾಮಾಗಿ. ಗಾಡಿ ನೈಟ್ ಹುಷಾರಾಗಿ ಹೊಡೆಯಲ್ಲ ಜನ, ಎಣ್ಣೆ ಹೊಡ್ಕೊಂಡು ಬಂದು ಯಾರಿಗೆ ನಮಗೆ ಗುದ್ದು ಬಿಟ್ರೆ ನಾವೇನು ಮಾಡೋಣ, ಸತ್ತು ಹೋಗ್ಬೇಕಷ್ಟೆ. ಹ್ಞೂ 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 ಅಮ್ಮ, ಒಂದು ತಾಸು 1.5 ತಾಸು ಅದು ಆರಾಮ ಬಂದೆ ಕೂಲ್. ಹ್ಞೂ ಹಾಂ,
ठीक है,
ಅಮೌಂಟು
अमाउंट पेड नहीं होगा इसका ना, तुम्हारा
ನೀವು ಮೇರಾ
मेरा है, तुम्हारा है ना। कितना हो गया?
ಕನ್ನಡ ಬರುತ್ತೆ ಸರ್. 377, 377.
377.
ಹಾಂ ಸರ್.
ಒಂದು ನಿಮಿಷ ಇದೆ, ವಾಟ್ಸಪ್ ಮಾಡಿ.
ಏನು ಸರ್ ಇದು?
ಹಾಂ, ಇದು ಪಾಲಿಶು ಕಲ್ಲು
ಇದು ಪಾಲಿಸು, ಓಕೆ, ಪೇಂಟ್ ಮಾಡೋಕಾ? ಓ, ಆ ಥರ ಚೆನ್ನಾಗಿದೆ ಮನೆ ಇದು, ಚೆನ್ನಾಗಿದೆ ಮನೆ.
ಹ್ಞೂ
ನಿಮ್ದೇನಾ?
ನಮಗೆಲ್ಲ ಸಣ್ಣ ವರ್ಕ್ ಮಾಡೋರು, ಅವನು ಬೇರೆ ಇದ್ದಾರೆ.
ವರ್ಕ್ ಮಾಡೋರ? ಎಷ್ಟಾಯ್ತಂತ ಸರ್ ಇದು ಟೋಟಲ್ಲು?
ಟೋಟಲ್ ಆಗಿದೆಪ್ಪ ಒಂದು 8 ಕ್ರೋರ್ ಆಗಿದೆ.
ಎಷ್ಟು?
8 ಕ್ರೋರ್.
8 ಕ್ರೋರ? ಒಬ್ಬೊಬ್ಬ
ಕಲ್ಲದಲ್ಲ, ಬಜೆಟ್ ಜಾಸ್ತಿ ಆಗಿದೆ.
ಎಲ್ಲ ಕಲ್ಲಿಂದ ತಾನೇ ಸರ್?
ನಾನು ಹಾಕ್ತಾ ಖರ್ಚಾಗಿರೋದು, ಲಾಭ ಇಲ್ಲ.
ಹಾಂ ಹಾಂ.
ಅದು ಆಮೇಲೆ ಅದು ಏನು ಮಾಡ್ತಾರೆ.
ಹ್ಞೂ, ಅವರೇ ಬಂದಿರ್ತಾರೆ ಅನ್ಸುತ್ತೆ, ಅವರೇ ಬಂದಿರ್ತಾರೆ ಅನ್ಸುತ್ತೆ.
ಇಲ್ಲ, ಇದು ಡೆಮೋ ಸೇಲ್ಸ್
ಹಾಂ ಸರ್.
ಮಾಡಲ್ಲ ಮಾಡಲ್ಲ.
ಹಾಂ ಹಾಂ ಗುರು, ಫೋಟೋ ಬಿದ್ದೈತಿ ಆರ್ಡರ್. ಹಾಂ ದೇವ್ರೆ, ಏನು ಗುರು ಏನು ಬಿದ್ದೈತಿ ಅದು ಗೊತ್ತಾಗ್ತಾ ಇಲ್ಲ. ಲೇಡೀಸ್ ಅವರು ಅಪ್ಪ.
वहाँ जाके आप मुझे फ़ोन करो, मैं पेमेंट कर दूँ।
ಹಾಂ, ಪೇಮೆಂಟ್
वहाँ जाने के बाद मुझे फ़ोन करो तो कर दूँगी।
ಓಕೆ ಓಕೆ.
Okay, thank
ಮೇರಾ ಯೂಟ್ಯೂಬ್ ಚಾನಲ್ था वो डालने का। अच्छा
you. Face मत डालना।
ಫೇಸ್ ಓಕೆ ಓಕೆ ಗುರು, ಆಯಿತು, ತಗೊಂಡು ಸೀದಾ ಹೋಗೋದೀಗ HSR layout. ಆಗುತ್ತಾ? ಆಗಬೇಕು, ಆಗತ್ತವ್ರ. ಹೆಲ್ಮೆಟ್ ಕುಂದಿರ್ತಂತೀಯ? ಹ್ಞೂ, ಕುಂದ್ರಲ್ಲ, ಇಲ್ಲಿ ಹಾಕ್ತೇನೆ ಸೈಡ್ಗೆ. ಆಯಿತು, ತೊಗೊಂಡು ಹೋಗೋಣ ನಡಿ. ಇದು ಗುರು ಮಸ್ತಾಗಿದೆ. ಇದರ ಗ್ಲಾಸ್ ಎಲ್ಲ ಗುರು, ಯಾರು ಗುರು ಇದರಲ್ಲಿ ಅದು ಅಲ್ಲಿ ಅಂಬಿಯನ್ಸ್ ಅಂತೆ. ಮೇಡಮ್ ಇವರೇನಾ? ಏ ಏನಾ ಮೇಡಮ್?
पूनम ने भेजा है ना?
ಹಾಂ ಮೇಡಮ್, ಹಾಂ ಪೂನಮ್, ಪೂನಮ್ अमाउंट वही पे करता है,
पूनम ने भेजा है। उन्होंने करी है ना?
वो करता है यार, पूछता हूँ रुको गुरु यार नंबर।
हाँ भैया, पहुँच गए क्या?
हाँ मैडम दे दिए मैडम।
अच्छा ठीक है, QR भेज दीजिए इस नंबर पर तो पेमेंट।
नहीं नंबर बोलता QR code ना क्या? हेलो,
अच्छा ठीक है,
यही नंबर है मैडम।
इसी नंबर पे करना है पेमेंट। क्या नाम आएगा?
रमेश रमेश आएगा। ओके मैडम। मेरा यूट्यूब चैनल था वो डालने का ना, मेरा यूट्यूब चैनल था डालने का ना, ये मैं ब्लॉग करता हूँ डेली। ओके नड़े चलेगा ना? ಓಕೆ ಗುರು, ಆಯ್ತಿದ್ದೆಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ.
ತಲೆ ಕೆಟ್ಟಿತ್ತು ಗುರು ನಂದಂತರೂ. ಥೂ, ಮುಚ್ಚ ಮುಚ್ಚ ಜಲ್ದಿ. ಆಯ್ತು ಗುರು, ಎಲ್ಲ ಡಾಲ್ದೆ ಹಾಕಿದೆ. ಈಗ ಕರೆಕ್ಟಾಗಿ ಆರ್ಡ್ರ್ ಯಾವ್ದಾರು ಒಂದು ಬಿತ್ತಂದ್ರೆ 6:30 ಗುರು. ಲೇಜಿ ಮಾಡ್ತಾಯಿದ್ದೆ ನಾನು, ತುಂಬ ತುಂಬ ಲೇಜಿ ಮಾಡ್ತಾಯಿದ್ದೆ ಗುರು. ಅಂದರು ಏನೋ ಅಂದರೂ ತಲೆ ಕೆಡ್ಸೋಲ್ಲ, ಆರಾಮಾಗಿ ಮಾಡ್ತೀನಿ. Lazy life is.
ಹಾಂ, ಏ ಅದಕ್ಕೆ ಕೇಳತ್ತಲ್ಲ, ಹೇಳಲೇ ಅದರಲ್ಲ, ಅದ್ರ ನಂಬರ್ ಪ್ಲೇಟ್ ಇಲ್ಲ, ಫೈನ್ ಕಟ್ಟಿ ಹೋಗೋ.
ನೋಡಿ ಸರ್, ಸುಳ್ಳಲ್ಲ, ಮೊನ್ನೆ ಫೈನ್ ಕಟ್ಟಿದ್ದೀನಿ ಅದೇ ಸರ್. ಸರ್ ಸರ್ ನೋಡಿ ಸರ್, ನಿಮ್ಗೆ ಸುಳ್ಳಲ್ಲ, ಮೊನ್ನೆ ಕಟ್ಟಿದ್ದೀನಿ ಸರ್, 2-3 ಸತ ಕಟ್ಟಿದ್ದೀನಿ ಸರ್.
ಅದು ಮೊನ್ನೆದಾಯ್ತು, ಈಗಿಂದ ಹೇಳ್ತಾರ.
ದುಡ್ಕೊಂಡು ತಿನ್ನೋರು ಹಿಂಗೆ ಮಾಡಿದ್ರೆ ಹೆಂಗೆ ಸರ್?
ಏನು
ಸರ್ ಸುಳ್ಳಲ್ಲ ನಿಮ್ಗೆ ಇದು
ನೆಕ್ಸ್ಟ್ ಕಟ್ಕೊಂತೀಯಾ?
ನೋಡಿ ಸರ್, ಸುಳ್ಳಲ್ಲ, ಕಟ್ಟಿದ್ದೀನಿ ಸರ್ ನಾನು.
ನೆಕ್ಸ್ಟ್ ಕಟ್ಕೊಂತೀಯಾ? ಆಯ್ತು ಹೋಗಿ,
ಸರ್ ನಾವು ಯಾವಾಗ ಮೋಸ ಮಾಡಲ್ಲ ಸರ್.
ಆಯ್ತು ಹೋಗಪ್ಪ, ಒಳ್ಳೇದಾಗಲಿ.
ಚಾವಿ ಕೊಡಿ ಸರ್, ಬೇಜಾರಾಗಬೇಡಿ ಸರ್. ಯಾಕಂದರೆ ಸರ್ ದುಡ್ಕೊಂಡು ನಾವು ಗದಗ ಸರ್ ನಂದು,
ಯಾವರು ಯಾವರು? ನಮ್ಮ ಕಡೆ. ಆಯ್ತು ಹೋಗೋ.
ಇದು ನಂದಲ್ಲ ಸರ್, ಡ್ರೈವಿಂಗ್ ಲೈಸೆನ್ಸ್ ನಂದಲ್ಲ.
ಹಾಂ ಸಾರಿ,
ಸರಿ ಸರ್.
ನಾನು ಗದಗ
ಗದಗ ಸರ್, ಎಲ್ಲಿ ಸರ್?
ಮುಂಡ್ರಿಗಿ.
ಮುಂಡ್ರಿಗೆ.
ಆಯ್ತು ಬಾಯ್, ಹುಷಾರು, ಯಾವ್ದು happy new year.
ಸರಿ, thank you sir, thank you sir. ಯಪ್ಪೋ, ಅಲ್ಲ ಗುರು, ಎಷ್ಟೊಂದು ಕಟ್ಟಣ ಗುರು, ನಾವು ದುಡ್ಕೊಂಡು ತಿನ್ನಕ್ಕೆ ಬಂದೀವಿ ತಾನೆ ಗುರು. ಯಾಕೋ ಓಡ್ ಹೋಗೋ ನಾನು. ಸರಿ ಸರ್. ಅಲ್ಲ, ಎಷ್ಟಂತ ಇದು ಮಾಡೋಣ, ನಮಗೂ ಒಂದು ಇದು ಇರುತ್ತೆ. ತಲೆ ಕೆಟ್ಟು ಗೆರ ಹಿಡ್ದೈತೆ ನಂದೇ. ಮೊನ್ನೆ 500 ಕೊಟ್ಟಿದ್ದೀನಿ, ಮತ್ತೆ ಅದು ಇದಕ್ಕೆ ನಂಬರ್ ಪ್ಲೇಟಿಗೆ ಮತ್ತೆ 500 ಕೊಟ್ಟಿದ್ದೀನಿ. ಯಾರ ಸುಮ್ಮನೆ ದುಡಿಯೋದೆಲ್ಲ ಇಲ್ಲೇ ಇಟ್ಬಿಟ್ಟು ಎಲ್ಲಿ ಹೋಗೋಣ? ಅದಕ್ಕೆ ಅವ್ರಿಗೆ ಗೊತ್ತಾಯ್ತು ತಲೆ ಕೆಟ್ಟ. ನಾ ಮತ್ತು ಸೈಕಾಯ ನಾನು ಒಮ್ಮಕ್ಲೆ ಓಡಕ್ ಕುಂತಿದ್ದೆ ಅವರು ಹಿಂಗೆ ಉಳಿಸ್ಕೊಂಡು. ಮತ್ತೆ ಯಾಕೆ ಓಡೋದು, ನಂದು ಕರೆಕ್ಟ್ ಇದು ಈಗ ಪ್ರಾಂಪ್ಟ್ ಆಗಿದ್ದೀನಲ್ಲ, ಸುಮ್ಮನೆ ಅದಕ್ಕೆ ಮಾಡಕ್ ಕೊಟ್ಟಿದ್ದೀನಿ ಸರ್ ಅಂತ ನೋಡಿದಾರ ಅವ್ರು ವಿಡಿಯೋ. ಅದಕ್ಕೆ ಗದಗಪ್ಪ ನಮ್ದು ಗದಗ ಕಡೆದಾರ ಅಂತ. ಸರಿ ನಮ್ಮ ಕಡೆದಾರ, ಸರಿ ಹೋಗು ಅಂದರು. ಚೊರ ಆಯ್ತು ಬಿಡಿ. ಊಟನೂ ಮಾಡಿಲ್ಲ ಅವರು, ಆ ಥರ ದುಡಿತಾ ಇದ್ದೀನಿ, ಒಂದು ಸ್ವಲ್ಪ ಬೆಲೆನೇ ಇಲ್ಲ ನಮಗೆ. ಅಯ್ಯೋ, ಓಡೋಕಿದ್ದೆ. ಅವನೊಬ್ಬ ಸ್ಕೂಟಿದವ ಬಂದಿದ್ದ ಮತ್ತೆ, ಬಿಡು ಅಲ್ಲಿ ಏನಾಗಲ್ಲ. ಏ ಗುರು, ಒಂದು ಅವನ ಕಡೆ ತಪ್ಪಿಸ್ಕೊಂಡೆ, ಒಬ್ಬ ಇನ್ನೊಬ್ಬನ ಕಡೆ ತಪ್ಪಿಸ್ಕೊಂಡೆ, ಇಲ್ಲಿ ತಪ್ಪಿಸ್ಕೊಂತಿದ್ದೆ. ಏನ್ ತಪ್ಪಿಸ್ಕೊಂಡು ಎಲ್ಲಿ ಮಟ್ಟ ಓಡ್ ಹೋಗ್ಬೇಕು ನಾವು? ಒಟ್ಟು ಬೆಂಗಳೂರು ತುಂಬ ಅವರೇ ಇದಾರೆ ಗುರು, ಟ್ರಾಫಿಕ್ ಪೊಲೀಸರು. ತಲೆ ಕಟ್ಬಿಟ್ಟೈತೆ ನನ್ನಂದ್ರು. ಫಸ್ಟ್ ಅದು ಚೇಂಜ್ ಮಾಡಿಸ್ಬೇಕಂದ್ರೆ ಒಂದು ವಾರದಾಗ ಇದು ಮಾಡು. ಮತ್ತವ್ರು ನಾನು ಈ ಸಿಟ್ಟು ಮಾಡ್ಕೊಂಡು ಬೇಜಾರಾದ್ರೆ ಅನ್ಕೊಂಡೆ. ಆಮೇಲೆ ಇಲ್ಲ ಇಲ್ಲ ಹೋಗಪ್ಪ ಹೋಗಪ್ಪ ಅಂದ್ರು. ಸರಿ ಸರಿ.
ಜನಗೆ ಹಲೋ ಸರ್, ಹಾಂ ಬರ್ತಾ ಇದ್ದೇನೆ ಸರ್. ಹಾಂ ಸರ್, ಎಲ್ಲಿ ಸರ್ ಅದು? ಯಾವ ಏರಿಯಾ ಸರ್ ಅದು? ದಾಸರಳ್ಳಿ. Okay okay. ಹಾಂ ಸರಿ ಸರಿ. ಹಾಂ ಸರ್. ಗುರು ಏನು ಮೊಬೈಲ್ ಅಂಗಡಿ ಗುರು ಅಲ್ಲಿ, ಆಡ ಭಯಂಕರ ಮೊಬೈಲ್ ಅಂಗಡಿ, ಬಾಲಾಜಿ ಬಿಲ್ಡಿಂಗ್ ಅಂತ MM ಅದೇ ಬಿಲ್ಡಿಂಗ್ ಇದ್ದಾವ ಗುರು, ನಮಗೊಂದು ಗೊತ್ತಾಗಲಿಲ್ಲ ಅಷ್ಟನೇಕು. ಮಸ್ತ್ ಆಯ್ತು ಇದು. ಇದು ಯಾಕೋ ಉಲ್ಟಾ ಹೊಡಿತಾ ಇದೆ, ಮೇಲೆ ಹೋಗ್ಬಿಡಣ. ಭಾಸ್ಕರ್ ಭಾಸ್ಕರ್. ಹಾಂ ಮೇಡಮ್, ಪೇ ಅವರೇ ಮಾಡ್ತಾರಂತ. ಇಲ್ಲ ನೀವು ಮಾಡ್ತಾ ಅವರೇ ಮಾಡ್ತಾರಾ?
ಅವರೇ ಮಾಡ್ತಾರೆ ಸರ್.
ಓಕೆ. ಇಲ್ಲ ಇಲ್ಲ, ನೀವೇ ಮಾಡ್ಬೇಕಂತೆ ಸರ್, ಪೇಮೆಂಟ್ ನೀವೇ ಮಾಡ್ಬೇಕಂತ.
ಮಾಡ್ತೀನಿ ನಾನು ಫೋನ್ ಹಂಗಾರೆ.
ಸರಿ ಸರ್ ಸರಿ.
ಯಾರು ಮಾಡ್ತಾರೆ ಸರ್?
ಇಲ್ಲ ನೀವೇ ಮಾಡ್ಬೇಕಂತೆ. ಈ ಫೋನ್ ಹಚ್ಚಿದ್ವಿ. ಹ್ಞೂ
ನಾನೇನು ಖುಷಿ ಆಗ್ಬಿಟ್ಟಿಲ್ಲ ಸರ್.
ಹೌದಾ ಸರ್? ಏನು ಖುಷಿ ಆಗತ್ತೆ ಸರ್. ಅಯ್ಯೋ ದೇವ್ರೆ.
ಎಷ್ಟಾಯ್ತದು?
ಸರ್ ಅದು 234 ಸರ್.
230.
ಹಾಂ ಸರ್.
ಅಟ್ಲೀಸ್ಟ್
ಹಾಂ ಸರ್.
ಬಿರಿಯಾನಿಗಾದ್ರೆ ಆಯ್ತಲ್ಲ ಗುರು ಅಂತಂದಲ್ಲ ಗುರು.
ಅಂದು ಗಾಬರಿ ಅಂದ್ರೆ ಬಂದ್ರಿ ಸರ್ ನೀವು, ಗಾಬರಿ ಅಂದ್ರೆ ಬಂದ್ರಿ ನೀವು.
ಹಾಂ, thank you.
ಸರಿ ಸರ್, ಸರಿ Okay sir. ಹ್ಞೂ ಆಯ್ತು ಗುರು, ಯಾವ್ದಾರು ಒಂದು ಚೆನ್ನಾಗಿರೋದು ಬಿಡಲಿ ನಮ್ಮ ಕಡೆ, ನಮ್ಮ ಏರಿಯಾ ಕಡೆ ಜೂಟ ಆಗ್ಬಿಡ್ತೀನಿ ಗುರು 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 ಗುರು. ಆಯ್ತು ಗುರು, ತುಂಬ ಲೇಟ್ ಆಯ್ತಪ್ಪ, ಆಯ್ತು ತುಂಬ ಲೇಟ್ ಆಯಿತು, ತುಂಬ ಟ್ರಾಫಿಕ್ ಇತ್ತು ಗುರು. ಬೋರ್ನಾಗ ಬಂದೆ ಸ್ಲೋ ಆಗಿ ಓಡಿಸ್ಕೊಂಡು. ಸರಿ ಸಿಕ್ಕಿ ಬಂದೀವಿ, ಓಕೆ ಸಿಗೋಣ.